ಅಮೆರಿಕದ ಕ್ಯಾಲಿಫೋರ್ನಿಯಾ ರಾಜ್ಯದ ಲಾಸ್ ಏಂಜಲೀಸ್‌ನಲ್ಲಿ ಕಾಣಿಸಿಕೊಂಡಿರುವಂಥ ಕಾಡ್ಗಿಚ್ಚು ಹಾಲಿವುಡ್ನ ಹೃದಯ ಬಡಿತವನ್ನೇ ನಿಲ್ಲಿಸಿದೆ ಎಂದು ಕೂಡ ಹೇಳ್ಬೋದು. ಲಾಸ್ ಏಂಜಲೀಸ್‌ನಲ್ಲಿ ಹಬ್ಬಿರುವ ಕಾಡ್ಗಿಚ್ಚು ಸುಮಾರು 2,000 ಮನೆಗಳನ್ನು ಭಸ್ಮ ಮಾಡಿದೆ. ಸುಮಾರು 1.5 ಲಕ್ಷ ಜನರನ್ನು ಆ ಸ್ಥಳದಿಂದ ಸ್ಥಳಾಂತರ ಮಾಡಲಾಗಿದೆ. ಸುಮಾರು 26,000 ಎಕರೆಯಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. Sun set fire ಎಂದು ಹೆಸರಿಟ್ಟಿದ್ದಾರೆ. ಸುಮಾರು ಇದುವರೆಗೆ 4.8 ಲಕ್ಷ ಕೋಟಿ ನಷ್ಟ ಸಂಭವಿಸಿದೆ ಎಂದು ಕೂಡ ಹೇಳಲಾಗುತ್ತಿದೆ. ಬೆಂಕಿಯನ್ನು ನಂದಿಸಲು ನೀರು ಮತ್ತು ಅಗ್ನಿಶಾಮಕ ದಳದ ಸಿಬ್ಬಂದಿಯ ಕೊರತೆ ಕೂಡ ಉಂಟಾಗಿದೆ. ಹಾಲಿವುಡ್ ಚಿತ್ರರಂಗದ ಹೃದಯ ಭಾಗ ಹಾಲಿವುಡ್ ಹಿಲ್ಸ್ ಪ್ರದೇಶವಾಗಿದೆ. ಇಲ್ಲಿ ಅನೇಕ ಹಾಲಿವುಡ್ ಸ್ಟುಡಿಯೋಗಳು, ಚಲನಚಿತ್ರ ನಟರ ಮನೆಗಳು ಕೂಡ ಇವೆ. ಇವು ಕೂಡ ಅಪಾಯಕ್ಕೆ ಸಿಲುಕಿವೆ. ಮುಂದೆ ನಡೆಯಬೇಕಿದ್ದ ಆಸ್ಕರ್ ಪ್ರಶಸ್ತಿ ವಿತರಣಾ ಸಮಾರಂಭದ ಡಾಲ್ಬಿ ಥಿಯೇಟರ್ಗೂ ಕೂಡ ಭೀತಿ ಎದುರಾಗಿದೆ. ಇವಿಷ್ಟು ಅಲ್ಲಿನ ಪರಿಸ್ಥಿತಿಯ ಮಾಹಿತಿ. ಇವೆಲ್ಲದರ ನಡುವೆ ಒಂದು ಕಾಡುವಂಥ ಪ್ರಶ್ನೆ ಎಂದರೆ, ಪ್ರಕೃತಿ ತನ್ನ ಸೇಡನ್ನು ತೀರಿಸಿಕೊಳ್ಳುತ್ತಿದೆಯಾ ಎಂದು ಭಾಸವಾಗುತ್ತಿದೆ. ಸುಮಾರು 70 ವರ್ಷಗಳ ಹಿಂದೆ ಜಪಾನಿನಲ್ಲಿ ನಡೆದಂತಹ ಅಣುಬಾಂಬ್ ಸ್ಫೋಟದ ಪಾಪದ ಕರ್ಮ ಇಂದು ಇಲ್ಲಿಯ ನೆಲವನ್ನು ಸುಡುತ್ತಿದೆಯಾ ಎಂದು ಕೂಡ ಭಾಸವಾಗುತ್ತಿದೆ. ಯಥಾ ಕರ್ಮ ತಥಾ ಫಲ. Thank you universe.